ಹಾಯ್ ಫ್ರೆಂಡ್, ನಾನು ರೂಪಾ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಲಾಂಗ್ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಫ್ರೆಂಡ್. ಚೆನ್ನಾಗಿದ್ದೀರಾ ಎಲ್ಲಾದರೂ? ನಾವೆಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್. ಸ್ವಲ್ಪ ಜಾಸ್ತಿ ಕೆಲಸಗಳಿರೋದ್ರಿಂದ ಲಾಂಗ್ ವಿಡಿಯೋಗಳು ಮಾಡೋಕ್ಕಾಗ್ತಿರ್ಲಿಲ್ಲ ಫ್ರೆಂಡ್. ನೋಡಿ, ಇದು ಡಿಪೋ ಅಕ್ಕಿ. ಅನ್ನದ ಅನ್ನ ಇಲ್ದಾಗ ಗೊತ್ತಾಗೋದು. ಇವಾಗ ಜಾಸ್ತಿ ಅಕ್ಕಿ ಇರೋದ್ರಿಂದ ಈ ಥರ ಹುಳಗಳಾಗಿದ್ದಾವೆ. ಈ ಥರ ಅಕ್ಕಿಗಳಲ್ಲಿ ಹುಳ ಆಗಿ ನೋಡಿ ಮೇಲೆಲ್ಲ ಹೋಗ್ತಾ ಇದೆ, ಕಪ್ಪು ಕಪ್ಪು ಹುಳ ಆಗ್ಬಿಟ್ಟವೆ ಫ್ರೆಂಡ್. ಈ ಥರ ಎಲ್ಲ ಕಪ್ಪು ಕಪ್ಪು ಹುಳ, ಈ ಥರ ಕಪ್ಪು ಇದಾವೆ ಹುಳ ಫ್ರೆಂಡ್. ಹಾಗಾಗಿ ಅಕ್ಕಿ ಎಲ್ಲ ಕ್ಲೀನ್ ಮಾಡಿ ಇವಾಗ ಮಾಡ್ತಾ ಇದ್ದೆ ಅಡುಗೆ ಮಾಡಿ. ಆಮೇಲೆ ಎರಡು ಗಂಟೆ ಆಯ್ತಲ್ಲ, ಊಟ ಮಾಡಬೇಕು ಇವಾಗ. ಈಗ ಹುಳ ಈ ಥರ ಬ್ಲಾಕ್ ಬ್ಲಾಕಾಗೆಲ್ಲ ಬಿಸಿಲಿಗೆ ಹಾಕಿದ್ವಲ್ಲ, ಎಲ್ಲ ಹೋಗಿದ್ದಾವೆ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಪೌಡ್ರ್ ಇಲ್ಲೊಂದು ಸ್ವಲ್ಪ ಇದ್ದಾವೆ, ಎಲ್ಲ ಕ್ಲೀನ್ ಮಾಡಿ ಇಕ್ಕಿದ್ದೀನಿ ಇವಾಗ. ಇವಾಗ ಅಕ್ಕಿ ಕ್ಲೀನ್ ಮಾಡಿದ್ದೀನಿ, ಹಪ್ಪಳ ಮಾಡೋಣ ಅಂತ. ಸ್ವಲ್ಪ ಅಕ್ಕಿ ಜಾಸ್ತಿ ಇರೋದ್ರಿಂದ ಹಪ್ಪಳ ಮಾಡೋಣ ಅಂತ ಎಲ್ಲ ಅಕ್ಕಿ ಎಲ್ಲ ತೊಳೆದಾಕ್ಬಿಟ್ಟು ಇವಾಗ ಕ್ಲೀನ್ ಮಾಡಿದ್ದೀನಿ. ಇವಾಗ ಬಿಸಿಲೇ ಇಲ್ಲ, ಯಾಕೋ ಗೊತ್ತಿಲ್ಲ, ಬಿಸಿಲಿರೋದ್ರಿಂದ ಇಲ್ಲ ಅಂತ ಸುಮ್ಮನೆ ಹಂಗೆ ಇಟ್ಟಿದ್ದೀನಿ. ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಮಿಷನಿಗೆ ಹಾಕಿಸಿ, ಆಮೇಲೆ ಒಂದು ದಿವಸ ಜಾಸ್ತಿ ಬಿಸಿಲು ಬರುತ್ತಲ್ಲ ನೋಡಿ, ಆವಾಗ ಏನು ಮಾಡೋದು, ಬಿಸಿನೀರು ಇರುತ್ತೆ, ಬಿಸಿನೀರು ಹಾಕೋಬಿಟ್ಟು ಸ್ವಲ್ಪ ಅದರೊಳಗೆ ಮಸಾಲ ಹಾಕೋಬಿಟ್ಟು ಹಂಗೆ ಹಪ್ಪಳ ಮತ್ತು ಸಂಡಿಗೆ ಅದರಲ್ಲೇ ಮಿಕ್ಸಲ್ಲಿ ಮಾಡೋಣ ಅಂದ್ಕೊಂಡು ಐಡಿಯಾ ಇದ್ದೀನಿ. ಆದರೆ ಬಿಸಿಲು ಬರ್ತಾ ಇಲ್ಲ, ಯಾಕೋ ಅಂತ ಗೊತ್ತಿಲ್ಲ. ಮೋಡ ಸುಮ್ಮನೆ ಮೋಡ ಆಗೈತೆ. ಇವಾಗ ಬೇಸಿಗೆ ಟೈಮ್ ಆದರೂ ಮೋಡ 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 ಆಗೈತೆ ನೋಡಿ. ಇವತ್ತು ಬಿಸಿಲೇ ಇಲ್ಲ ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಎತ್ತಿದೆ. ಹಾಗಾಗಿ ಅದಕ್ಕೆ ಹಪ್ಪಳ ಮಾಡೋಕ್ಕೆ ಇವಾಗ ಬಿಸಿಲು ಸರಿ ಆಗಲ್ಲ. ಇನ್ನೂ ಎಲ್ಲ ತೊಳೆದು ಒಣಗಿಸಿ ನೀಟಾಗಿ ಹಸಿಟ್ಟೆಲ್ಲ ಸಣ್ಣಕ್ಕೆ ಬಿಡಿಸ್ಬೇಕು, ದಪ್ಪಕ್ಕಾದರೆ ಹಪ್ಪಳ ಬರೋಲ್ಲ. ಹಂಗಾಗಿ ನೀಟಾಗಿ ಒಣಗಿಸ್ಬೇಕು, ಇಲ್ಲಾಂದರೆ ಹಸಿ ಹಸಿ ಇದ್ದರೆ ದಪ್ಪ ದಪ್ಪ ಬರುತ್ತೆ ಅಕ್ಕಿ, ಬ ಜಾಸ್ತಿ ಮಿಷಿನಿಗೆ ಇದಾಗಲ್ಲ. ಹಾಗಾಗಿ ಅದನ್ನು ಹಂಗೆ ಇಟ್ಟಿದ್ದೀನಿ ನೋಡಿ ಫ್ರೆಂಡ್. ಮಾಡಬೇಕು ಸ್ವಲ್ಪ ಅಕ್ಕಿ ಹಿಟ್ಟು ಇಟ್ಕೊಂಡು ರೊಟ್ಟಿ ಮಾಡ್ಕೋಬೇಕು, ಅದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಹಾಗಾಗಿ ತೊಳಿಬೇಕು ಇವಾಗ. ಅದು ಎರಡು ತಿಂಗಳ ಹಿಂದೆ ಇರೋ ಅಕ್ಕಿ ಅದು ಕೊಟ್ಟಿರೋದು. ಅಲ್ಲಿ ಇಟ್ಟಿತ್ತಲೇ ಕಪ್ಪು ಕಪ್ಪು ಹುಳ ಆದಂಗೆ ಆಗಿದೆ, ಅದಕ್ಕೆ ಬಿಸಿಲಿಗೆ ಹಾಕಿದ್ದೆ. ಬಿಸಿಲಿಗೆ ಹಾಕಿರೋದ್ರಿಂದ ಹುಳುಗಳೆಲ್ಲ ಕಪ್ಪು ಕಪ್ಪು ಹುಳುಗಳೆಲ್ಲವ ಮೇಲಕ್ಕೆ ಬಿಸಿಲು ಒಂಚೂರು ಬಿಸಿಲು ಬಂದೈತಲ್ಲ, ಸ್ವಲ್ಪ ಬಂದೈತೆ, ಬಿಸಿಲು ಜಾಸ್ತಿ ಬಂದಿಲ್ಲ. ಹಾಗಾಗಿ ಇದು ಜಾಸ್ತಿ ಐತೆ. ಯಾವುದೋ ಕಾಲ್ ಬರ್ತೈತೆ ಯಜಮಾನ್ರದ್ದು. Bye friend, love you.